ಶಾಲಾ ಮಕ್ಕಳ ದಿನ ಬಳಕೆಗಾಗಿ ನಿರ್ಮಿಸಲಾದ ನೀರಿನ ಟ್ಯಾಂಕ್ ದಿಢೀರ ಸ್ಫೋಟಗೊಂಡಿದ್ದು ಶಾಲಾ ಮಕ್ಕಳು ಭಾರಿ ಅನಾಹುತದಿಂದ ಜಸ್ಟ್ ಪಾರಾಗಿದ್ದಾರೆ ಅತನಿ ತಾಲೂಕಿನ ಕಿಳೆಂಗಾವ ಗ್ರಾಮದ ಸರ್ಕಾರಿ ಕನ್ನಡ ಹಾಗೂ ಮರಾಠಿ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಕಳೆದ ನಾಲ್ಕು ವರ್ಷಗಳ ಹಿಂದೆ ಎಲ್ಐಸಿ ಸಂಸ್ಥೆಯ ಸಹಾಯಧನದಿಂದ ನಿರ್ಮಿಸಲಾದ ನೀರು ಶೇಖರಣೆ ಘಟಕ ಇದ್ದಕ್ಕಿದ್ದಂತೆ ಸ್ಫೋಟಗೊಂಡಿದೆ ಗೋಡೆಯ ಸ್ಫೋಟದ ರಭಸಕ್ಕೆ ಶಾಲಾ ತಡೆಗೋಡೆ ಕುಸಿದು ಬಿದ್ದಿದೆ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಈ ಘಟನೆ ನಡೆದಿದ್ದು ನೀರಿನ ಟ್ಯಾಂಕ್ ಬಳಿ ವಿದ್ಯಾರ್ಥಿಗಳು ಇಲ್ಲದ ಕಾರಣ ಯಾವುದೇ ಅವಘಡ ಸಂಭವಿಸಿಲ್ಲ ಿಲ್ಲ ಗುತ್ತಿಗೆದಾರನ ನಿರ್ಲಕ್ಷ್ಯದಿಂದ ಈ ಅವಘಡ ಸಂಭವಿಸಿರುವ ಆರೋಪ ಕೇಳಿ ಬಂದಿದೆ ಸ್ಥಳಕ್ಕೆ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿದ್ದು ಅತನಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ದಾಖಲಾಗಿದೆ ಮುಂಜಾನೆ ಹನ್ನೊಂದೂವರೆ ಗಂಟೆಗೆ ಬ್ಲಾಸ್ಟ್ ಆಗಿದೆ ಅಂತ ಹೇಳಿ ಫೋನ್ ಅಲ್ಲಿ ಗುಡಿಯಲ್ಲಿ ಇದೀವಿ ನಾವು ಇಲ್ಲಿ ಬಂದು ನೋಡಕ್ಕಾಗಿನ ಪೂರ ಎಲ್ಲ ರೀ ಹನ್ನೆರಡು ಗಂಟೆಗೆ ಮಕ್ಕಳ ರೆಸ್ಟಿಗೆ ಬಿಡ್ತಾರೆ ಸರ್ ಅರ್ಧ ತಾಸು ಇದ್ರ ಮಕ್ಕಳ ಜೀವ ಕನಾಗುತ್ತೀ ಸರ್ ಅದಕ್ಕೇನೋ ಅದೃಷ್ಟ ವಶಾತ ಇವತ್ತು ಅಪಾಯದಿಂದ ಮಕ್ಕಳು ಪಾರಾಗ್ಯಾರ ಇದು ಆರು ವರ್ಷ ರೀ ಸರ್ ಕಟ್ಟಿ ಐದು ಸಾವಿರ ಲೀಟರ್ ನಮ್ಗೆ ಪಕ್ಕ ಮಾಹಿತಿ ರೀ ಐದು ಸಾವಿರ ಲೀಟ್ರಾ ಇರ್ಬೋದು ಅಷ್ಟೊಂದು ಮಾಹಿತಿ ಇಲ್ಲ ಸರ್ ನಾವು ಐತ್ರಿ ಎಲ್ಲ ಇದ್ರ ಅನುದಾನ ಇನ್ಸೂರೆನ್ಸ್ ಕಂಪ್ನಿಯವ್ರ್ ಕೊಟ್ಟಾರೀ ಸರ್ ಆದ್ರೆ ನಮ್ಮ ಕೆಲಸ ಮಾಡೋರು ಸರಿಯಾಗಿ ಮಾಡಿಲ್ರಿ ಸರ್ ಹಿಂಗ ಹಿಂಗ ಕೆಲಸ ಮಾಡ್ರೆ ಹಳೆಯಾಗ ಹಣ ದುರುಪಯೋಗ ಆಕತ್ರಿ ಅದಕ್ಕೆ ಅದ್ರ ಬದಲು ಕ್ರಮ ತೊಗೊ ತೊಗೊಳಕೊಂದು ಸ್ವಲ್ಪ ನೀವು ಅದರ ಸಹಾಯ ಮಾಡ್ರಿ ಅಂತ ಹೇಳಿ ನಿಮಗೆ ಹೆಸರು ರೀ ಅಂದರೆ ಬಸವರಾಜ್ ಹೆಗಡೆ ಭಟ್ಟಿ ಅಂತ